ಶರಣ ನಿದ್ರೆಗೈದಡೆ ಜಪ ಕಾಣಿರಣ್ಣ, ಶರಣನೆದ್ದು ಕುಳಿತಡೆ ಶಿವರಾತ್ರಿ ಕಾಣಿರೋ, ಶರಣ ನಡೆದುದೇ ಪಾವನ ಕಾಣಿರೋ, ಶರಣ ನುಡಿದುದೇ ಶಿವತತ್ವ ಕಾಣಿರೋ, ಕೂಡಲ ಸಂಗನ ಶರಣನ ಕಾಯವೇ ಕೈಲಾಸ ಕಾಣಿರೋ. ಬಸವಣ್ಣನವರ ವಚನ ವ್ಯಾಖ್ಯಾನ 491. ಶರಣ ನಿದ್ರೆಗೈದಡೆ ಜಪ ಕಾಣಿರೋ. ಶಿವಶರಣರು ತಮ್ಮನ್ನು ತಾವು ಕೂಡಲ ಸಂಗಮ ದೇವರಿಗೆ ಕೊಟ್ಟುಕೊಂಡ ಕಾರಣವಾಗಿ ಅವರು ನಿದ್ರೆ ಮಾಡಿದರೆ ಅದೇ ಜಪ. ಯಾಕೆ? ಅವರ ಜಾಗ್ರತ್ ಸ್ವಪ್ನ ಸುಷುಪ್ತಿ ಈ ತ್ರಿವಿಧಾವಸ್ಥೆಯಲ್ಲಿಯೂ ಕೂಡ ಕೂಡಲ ಸಂಗಮ ದೇವರೇ ಅವರ ಕಣ್ಣೆದುರಿಗಿರುವುದರಿಂದ ಅವರು ಲೋಕದ ಕಣ್ಣಿಗೆ ನಿದ್ರೆ, ಆದರೆ ವಸ್ತು ಸತ್ಯದಲ್ಲಿ ಅದು ಜಪ. ಶರಣನು ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರಣ್ಣ. ಎಂಥ ಶರಣ ನಿದ್ರೆ ಮಾಡ್ತಿದ್ದಂಥವ್ರು ಏನಾರು ಎದ್ದು ಕೂತ್ರೆ ಅದೇ ಜಪ. ಯಾಕೆ? ಅವರು ಸುಳುಹೇ ಪರಮಾತ್ಮ ಕೂಡಲ ಸಂಗಮ ದೇವರ ಇರುವಾಗಿರ್ತದೆ. ಶರಣ ನಡೆದುದೇ ಪಾವನ ಕಾಣಿರಣ್ಣ. ಎಲ್ಲಿ ಶರಣ ನಡೀತದಾನೆ ಅದೆಲ್ಲವೂ ಪಾವನ. ಶರಣ ನುಡಿದುದೇ ಶಿವತತ್ವ. ಇಂಥ ಶಿವಶರಣರು ಎಲ್ಲಿ ನಡೀತಾರೆ ಅದು ಪಾವನ, ಯಾವ್ದು ನುಡಿತಾರೆ ಅದು ಶಿವತತ್ವ. ಕೂಡಲ ಸಂಗನ ಶರಣ ಕಾಯವೇ ಕೈಲಾಸ ಕಾಣಿರೋ. ಶರಣರ ಕಾಯ ಏನಿದೆಲ್ಲ ಕಾಯವೇ ಕೈಲಾಸ ಅಂತಾರೆ ಬಸವಣ್ಣನವರು. ಕಾಯಕವೇ ಕೈಲಾಸ ಅಂತ ಒಂದು ಕಡೆ, ಕಾಯವೇ ಕೈಲಾಸ ಅಂತ ಇನ್ನೊಂದು ಕಡೆ. ಈಗ ನಾವು ಈ ವಚನವನ್ನು ಇದು ವಚನ ಸರಳವಾಗಿದೆ. ಈ ವಚನ ಏನಿದೆಯಲ್ಲ ಇದು ಅಲ್ಲಮ ಪ್ರಭುದೇವರ ಎರಡು ವಚನಗಳಿಂದ ಪ್ರಭಾವಿತವಾಗಿದೆ. ಶಿವಶರಣನು ನಿದ್ರೆಗೈದಡೆ ಜಪ ಕಾಣಿರಣ್ಣ ಅಂತೇಳಿ ಅಲ್ಲಮ ಪ್ರಭುದೇವರ ವಚನ ಇದೆ. ಇನ್ನೊಂದು ಕಂಡುದೆಲ್ಲ ಪಾವನ ಕೇಳಿತ್ತೆಲ್ಲ ಪರಮಭೂತ ಅನ್ನತಕ್ಕಂಥ ವಚನ ಇದೆ. ಆ ಎರಡೂ ವಚನಗಳ ಪ್ರಭಾವದಿಂದ ಈ ವಚನ ರಚನೆಯಾಗಿದೆ ಅಂತ ನಮಗಾದರೂ ಅನ್ನಿಸ್ತದೆ. ಯಾಕಂತೇಳಿದರೆ ಬಸವಣ್ಣನವರ ಜೀವನವನ್ನು ನೋಡಿಕೊಂಡು ಬಂದಾಗ ಅವರು 60ನೇ ವಯಸ್ಸಿನವರೆಗೆ ಕೂಡ ಸಂಸಾರದೊಳಗ ಭಂಡಾರದೊಳಗ ಕರ್ಣಿಕರಾಗಿ ಮತ್ತು ಇಬ್ಬರು ಧರ್ಮಪತ್ನಿಯರಿಗೆ ಪತಿಯಾಗಿ ಜೀವನವನ್ನು ನಡೆಸ್ತಕ್ಕಂಥವರಾಗಿದ್ದರು. ಅವರಿಗೆ ಸ್ವತಂತ್ರ ಜೀವನ ಇರಲಿಲ್ಲ. ಕಾಯಕದೊಳಗೆ ತಮ್ಮ ಜೀವನ ಹೋಗ್ತಿತ್ತು, ದಾಂಪತ್ಯದೊಳಗೆ ತಮ್ಮ ಜೀವನ ಹೋಗ್ತಿತ್ತು. ಇಂಥ ಬಸವಣ್ಣನವರು ಯಾವಾಗ ತಮ್ಮ ಜೀವನದಲ್ಲಿ ಇಬ್ಬರೂ ಮಕ್ಕಳನ್ನು ಕಳ್ಕೊಂಡ ಮೇಲೆ, ತಮ್ಮ ಜೀವನ ಬಣಗುಟ್ಟಿದ ಮೇಲೆ ಅವರೇ ಇಚ್ಛೆಪಟ್ಟು 60ನೇ ವಯಸ್ಸಿಗೆ ನಿವೃತ್ತಿಯನ್ನು ಪಡ್ಕೊಂಡು ಅವರು ಯಾವ ಸಿದ್ಧರಸ ಭಂಡಾರಿ ಅರಮನೆಯಲ್ಲಿ ಇದ್ದರು, ಯಾವ ಬಲದೇವ ದಂಡನಾಯಕರ ಅರಮನೆಯಲ್ಲಿ ಇದ್ರೋ, ಅವರ ಮನೆಯಿಂದ ಪ್ರತ್ಯೇಕವಾಗಿ ಇರಲಿಕ್ಕೆ ಇಚ್ಛೆಪಟ್ಟು ಸ್ವತಂತ್ರವಾಗಿ ಮನೆ ಮಾಡ್ಕೊಳ್ಳೋಕೆ ಅಪೇಕ್ಷೆಯನ್ನು ತಮ್ಮ ಇಬ್ಬರು ಮಡದಿಯರ ಬಳಿ ನಿವೇದನೆ ಮಾಡಿಕೊಂಡ ಕಾಲಕ್ಕೆ ನೀಲಾಂಬಿಕೆ ಗಂಗಾಂಬಿಕೆಯರು ತಮ್ಮ ತಂದೆಯವರಲ್ಲಿ ಈ ಅರಿಕೆಯನ್ನು ತಿಳಿಸಿ ಬಸವಣ್ಣನವರಿಗೆ ಸ್ವತಂತ್ರ ಮನೆಯನ್ನು ಮಾಡಿಸ್ಕೊಡ್ತಾರೆ. ಇದೆಲ್ಲ ನಾನೀಗಾಗಲೇ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೇನೆ. ಹಂಗೆ ಸ್ವತಂತ್ರ ಮನೆಗೆ ಬಂದಂಥ ಕಾಲದೊಳಗೆ ಆಗ ಅವರಿಗೆ 24 ಗಂಟೆಯೂ ಅವರದೇ ಆಯಿತು, ಹಗಲು ರಾತ್ರಿ ಎರಡೂ ಅವರದೇ ಆಯಿತು. ಈಗ ಅವರಿಗೆ ಭಕ್ತಿ ಮಾಡಲಿಕ್ಕೆ ಅವಕಾಶ ಆಯಿತು. ಹೀಗಾಗಿ ಎಲ್ಲೆಲ್ಲಿ ಶಿವಾನುಭವ ನಡೀತಿತ್ತು ಅಲ್ಲೆಲ್ಲ ಶಿವಾನುಭವಕ್ಕೆ ವಿಶೇಷವಾಗಿ ದಾಸಿಮಯ್ಯನರು ಶಿವಾನುಭವವನ್ನು ಕೇಳಲಿಕ್ಕೆ ಹೋಗ್ತಿದ್ರು. ಕೆಂಭಾವಿ ಭೋಗಣ್ಣನ ಶಿವಾನುಭವವನ್ನು ಕೇಳಲಿಕ್ಕೆ ಹೋಗ್ತಿದ್ರು. ತಂಗಟೂರು ಮಾರಯ್ಯನ ಶಿವಾನುಭವವನ್ನು ಕೇಳಲಿಕ್ಕೆ ಹೋಗ್ತಿದ್ರು. ಹೀಗಾಗಿ ಅವ್ರಿಗೂ ಕೂಡ ಶಿವಾನುಭವದಲ್ಲಿ ಒಲವು ಉಂಟಾಗಿ ಅಂಥದ ಶಿವಾನುಭವದ ಪ್ರೇರಣೆಯಿಂದ ತಾವು ಇಷ್ಟಲಿಂಗವನ್ನು ಕೊರಳಲ್ಲಿ ಧರಿಸ್ಲಿಕ್ಕೆ ಆರಂಭಿಸಿದರು. ಹಾಗೆ ಭಕ್ತಿ ಪೂಜೆಯನ್ನು ನಿರಂತರವಾಗಿ ನಡೆಸ್ತಾ ಕೂಡಲ ಸಂಗಮದಲ್ಲಿ ಇದ್ದಂಥ ತಮ್ಮ ಹಿಂದಿನ ಯೌವನದ ದಿನಗಳು ನೆನಪಾದವು. ಈಗ ಮತ್ತೆ ಅವರ ಭಕ್ತಿ ದಳ ಬಿಚ್ಚಿ ಅರಳಿತು. ಆ ಕೂಡಲ ಸಂಗಮ ದೇವರ ಭಕ್ತಿಯ ಹಂಬಲದೊಳಗೆ ಅನೇಕ ವಚನಗಳು ಅವರ ಹಂಬಲ ಅವರ ಅಂತರಂಗದಿಂದ ಪ್ರಕಟವಾದವು. ಹೀಗಾಗಿ ಅವರು ಶಿವಾನುಭವವನ್ನು ನಡೆಸ್ಲಿಕ್ಕೆ ಆರಂಭಿಸಿದರು. ಭೂಮಿ ತಗೊಂಡ್ರು, ಗೋವುಗಳು ಇವೆಲ್ಲದಕ್ಕೆ ಅವರ ಮಾಮಂದರಿಬ್ಬರು ಕೂಡ ಸಹಕಾರ ಮಾಡಿಕೊಟ್ರು. ಶಿವಾನುಭವ ಬೆಳೀತಾ ಹೋಯಿತು. ಆ ಶಿವಾನುಭವ ನಡೆದಂಥ ಸಂದರ್ಭದೊಳಗೆ ಈ ವಚನವನ್ನು ಅವರು ಹೇಳಿದ್ದಾರೆ ಮತ್ತು ದಾಸೋಹದ ಕಾಲಕ್ಕೆ ಇಂಥ ವಚನಗಳನ್ನು ಅಧ್ಯಯನ ಮಾಡಿ ಹೇಳಿದ್ದಾರೆ. ಆ ಕಾಲಕ್ಕೆ ಎಲ್ಲೆಲ್ಲಿ ಅಲ್ಲಮ ಪ್ರಭುದೇವರ ಶಿವಾನುಭವ ನಡೀತಿತ್ತೋ ಅಲ್ಲೆಲ್ಲ ಕೇಳಲಿಕ್ಕೆ ಹೋಗ್ತಿದ್ರು. ಎಲ್ಲೆಲ್ಲಿ ಅಕ್ಕ ಮಹಾದೇವರ ಶಿವಾನುಭವ ನಡೀತಿತ್ತೋ ಅಲ್ಲೆಲ್ಲ ದೂರದ ಊರುಗಳಿಗೂ ಕೇಳಲಿಕ್ಕೆ ಹೋಗ್ತಿದ್ರು. ಅಂತೆಯೇ ಅವರ ಜೊತೆಯಲ್ಲಿ ನೀಲಾಂಬಿಕೆ ಗಂಗಾಂಬಿಕೆಯರು ಹೋಗಿ ಬರ್ತಿದ್ರು. ಹೀಗಾಗಿ ಅಲ್ಲೆಲ್ಲ ಹೋಗಿ ಬಂದ ಮೇಲೆ ತಾವೂ ಕೂಡ ಶಿವಾನುಭವ ನಡೆಸ್ಬೇಕಂತೇಳಿ ತಮ್ಮ ಮನೆಯಲ್ಲಿಯೂ ಕೂಡ ಶಿವಾನುಭವವನ್ನು ನಡೆಸ್ಲಿಕ್ಕೆ ಆರಂಭಿಸಿದರು ದಾಸಿಮಯ್ಯನವರು. ಹೀಗೆ ಅನೇಕ ಶಿವಶರಣರಲ್ಲಿ ಬಂದು ಶಿವಾನುಭವ ಆ ಕಾರಣವಾಗಿ ದಾಸೋಹ ಕೂಡ ಆರಂಭವಾಯಿತು. ಇಂಥ ಕಾಲಕ್ಕೆ ಬಸವಣ್ಣನವರ ವಚನಗಳನ್ನು ಮರೀಲಿಕ್ಕೆ ಮತ್ತೆ ಬರಲಿಕ್ಕೆ ಆರಂಭ ಮಾಡಿದರು. ಆ ಕಾರಣವಾಗಿಯೇ ಕೇಶಿರಾಜರ ಕಂದ ಪದ್ಯಗಳ ಪ್ರಭಾವದಿಂದ ವಚನ ಬರೀತಾರೆ, ದಾಸಿಮಯ್ಯನವರ ವಚನಗಳ ಪ್ರಭಾವದಿಂದ ವಚನ ಬರೀತಾರೆ, ಅಕ್ಕ ಮಹಾದೇವರ ವಚನಗಳ ಪ್ರಭಾವದಿಂದ ವಚನಗಳನ್ನು ಬರೀತಾರೆ, ಅಲ್ಲಮ ಪ್ರಭುದೇವರ ವಚನಗಳಿಂದ ಪ್ರಭಾವ ಬಂದು ಅದೇ ರೀತಿಯಾಗಿ ವಚನಗಳನ್ನು ಬರೀತಾರೆ. ಹೇಗೆ ಅವರ ವಚನಗಳಿಂದ ಬಸವಣ್ಣನವರ ವಚನಗಳು ಪ್ರಭಾವಿತವಾಗಿದ್ದಾವೆ ಅಂಥೇಳಿ ಅನೇಕ ವಚನಗಳನ್ನು ಪಕ್ಕಕ್ಕಿಟ್ಟು ದೃಷ್ಟಾಂತವನ್ನು ಕೊಟ್ಟಿದ್ದೇನೆ. ಈ ವಚನಗಳನ್ನು ಮತ್ತು ನಿನ್ನೆ ಬರೆದಂಥ ವ್ಯಾಖ್ಯಾನ ಮಾಡಿದಂಥ ವಚನವನ್ನು ಕೂಡ ಇದು ದೀರ್ಘವಾದ್ದರಿಂದ ನಾಳೆ ಇನ್ನೊಂದು ಸಂಚಿಕೆಯಲ್ಲಿ ಈ ಎರಡೆರಡು ವಚನಗಳನ್ನು ಪಕ್ಕಕ್ಕಿಟ್ಟು ಆ ಮೂಲಕ ದೀರ್ಘ ಆದರೂ ಆಗಲಿ ಅವುಗಳನ್ನು ವ್ಯಾಖ್ಯಾನವನ್ನು ನಿಮ್ಮ ಮುಂದೆ ಇಡ್ತೇನೆ. Vijaya TV 12 ಬಸವಣ್ಣನವರ ವಚನ ವ್ಯಾಖ್ಯಾನ 491.